ತುಂಬ ವರ್ಷಗಳ ಹಿಂದೆ ಮಾಡಿಸ್ಕೊಂಡಂತಹ ಆಪರೇಷನ್ನ ನೋವು, ಅಥವಾ ತುಂಬ ವರ್ಷಗಳಾಯಿತು ನಾನು ಬಿದ್ದು ಏಟ್ ಮಾಡಿಕೊಂಡು ಈಗಲೂ ನೋವುತ್ತೆ, ನಾನು ಸಾಕಷ್ಟು ಸರಿ ಟೆಸ್ಟ್ ಮಾಡಿಸಿದ್ದೀನಿ, ಅಲ್ಲಿ ಏನೂ ಆಗಿಲ್ಲಮ್ಮ ದೇಹಕ್ಕೆ ಅಂತ ಹೇಳ್ತಾರೆ. ಆದರೂ ಏನಾದರೂ ಒಂಚೂರು ಒತ್ತಡ ಆದಾಗ, ಮನಸ್ಸಿಗೆ ಬೇಜಾರಾದಾಗ, ಕಿರಿಕಿರಿ ಆದಾಗ ಆ ಭಾಗದಲ್ಲಿ ಹಿಂಸೆ ಆಗುತ್ತೆ. ಈ ರೀತಿ ಪೇನ್ ಮ್ಯಾನೇಜೇ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋ ಥರದ್ದೊಂದು ಸಮಸ್ಯೆ, ಅಥವಾ ಬಿಟ್ಟು ಬಿಟ್ಟು ಬೇರೆ ಬೇರೆ ಕಡೆ ನೋವು ಬರುವಂತಹ ವಿಚಿತ್ರವಾದ ಯಾತನೆ, ಇದಕ್ಕೆ ನಾವು ಶಿಫ್ಟಿಂಗ್ ಪೇನ್ ಅಂತ ಕರಿತೀವಿ. ಅಂದರೆ ಕೆಲವೊಮ್ಮೆ ಭುಜ ನೋವಾಗ್ತಾ ಇದ್ರೆ ಕೆಲವು ಸತಿ ಕಾಲುಗಳೆಲ್ಲ ನೋವುತ್ತೆ, ಇನ್ನೊಂದ್ಸರಿ ತಲೆ ನೋವಾಗ್ತಾ ಇದ್ರೆ ಕಣ್ಣೆಲ್ಲ ಎಳ್ದಂಗಾಗುತ್ತೆ. ಯಾವ್ದನ್ನ ಅಂತ ಟೆಸ್ಟ್ ಮಾಡಿಸ್ಕೊಳ್ಳೋದು, ಯಾವ ಪ್ರಾಬ್ಲಮ್ ಅಂತ ಹೋಗಿ ಹೇಳೋದು, ಅಥವಾ ಹೋಗಿ ಟೆಸ್ಟ್ ಮಾಡಿಸ್ಕೊಂಬಿಡೋಣ ಹೇಳೋಣ ಅಂತ ಹೋದ್ರೆ ಅವತ್ತೇನು ನೋವೇ ಇರೋಲ್ಲ. ಈ ಥರ ಮಿಸ್ಟೀರಿಯಸ್ ಆಗಿ ನಮ್ಮ ದೇಹನೇ ನಮಗೆ ಹೀಗೆ ಟ್ರಿಕ್ ಮಾಡ್ತಾ ಇದೆಯಲ್ಲ ಅಂತ ತುಂಬ ಜನ ನೋವನ್ನು ಅನುಭವಿಸ್ತಾ ಇರ್ತಾರೆ. ಇದು ಒಂದು ಕಡೆ ಆದರೆ, ಇನ್ನೂ ಸಾಕಷ್ಟು ಜನ ತಮಗೆ ಇರುವ ಯಾವುದೋ ಒಂದು ಹಳೆಯ ಮಾನಸಿಕ ಒತ್ತಡ, ಅಂದರೆ ಯಾರೋ ಮನಸ್ಸಿಗೆ ತುಂಬ ಬೇಜಾರು ಮಾಡಿದ್ದು, ಚೀಟ್ ಮಾಡಿದ್ದು, ಅಥವಾ ನಂಬಿಸಿ ಏನೋ ಒಂದು ಮನಸ್ಸಿಗೆ ಕಹಿ ಘಟನೆಯ ರೀತಿ ಅನುಭವವನ್ನು ಕೊಟ್ಟಿದ್ದು, ಈ ಥರದ ಸಮಸ್ಯೆಯನ್ನ ಅಥವಾ ಕಹಿ ನೆನಪುಗಳನ್ನ ನೆನಪು ಮಾಡ್ಕೊಂಡಾಗ್ಲೂ ಕೂಡ ಒಂಥರ ಉಸಿರೆಲ್ಲ ಕಟ್ಟದಂಗೆ ಆಗೋದು, ಅಥವಾ ಯಾರೋ ನಿಮಗೆ ಕೆಟ್ಟದಾಗ ಬೈದಿರೋವಂತಹ ಅಥವಾ ಇಲ್ ಟ್ರೀಟ್ ಮಾಡಿರುವಂತಹ ಮೆಮರೀಸನ್ನು ನೆನಪು ಮಾಡ್ಕೊಂಡಾಗ ಏನೋ ಚೆಸ್ಟಲ್ಲಿ ಕಂಜೆಷನ್ ಆಗ್ತಾ ಇದೆಯೇನೋ, ಥ್ರೋಟ್ ಚೋಕ್ ಆಗ್ತಾ ಇದೆಯೇನೋ, ಹಲ್ಲೆಲ್ಲ ಕಡ್ದು ಕೋಪನ ಅಂತ ಹೀಗೆ ಒಂದು ಏನೋ ಒಂದು ಅಗ್ರೆಷನ್, ಆ್ಯಂಗರ್ನ ತೋರಿಸ್ಬೇಕೇನೋ ಕಿರ್ಚಿ ಅನ್ನೋ ರೀತಿಯಲ್ಲಿ ದೇಹದಲ್ಲಿ ಹಿಂಸೆ ಆಗ್ತಾ ಇರುತ್ತೆ. ಈ ಎಲ್ಲ ಹೇಳ್ತಾ ಇರುವಂತಹ ಉದಾಹರಣೆಗಳಿಗೆ ಎಷ್ಟೋ ಬಾರಿ ನಾವು ಇದನ್ನ ಒಂದು ಸಮಸ್ಯೆ ಅಂತ ನಾನು ಯಾರಿಗಪ್ಪ ಹೋಗಿ ಹೇಳ್ಕೊಳ್ಳೋದು ಅಂತ ಅನ್ಸುತ್ತೆ. ಆದ್ರೆ ಎಷ್ಟೋ ಜನ ಥೆರಪಿ ಕ್ಲೈಂಟ್ಸ್ಗಳು ಯಾವುದೋ ಒಂದು ಮುಖ್ಯವಾದ ಇಂಟರ್ವ್ಯೂಗೆ ಹೋದಾಗ ಅಥವಾ ಯಾರನ್ನೋ ಮಾತಾಡಿಸ್ಬೇಕಾರೆ ಅದ್ಯಾವುದೋ ಒಂದು ಥಾಟ್ ಬಂದ್ಬಿಡುತ್ತೆ, ಅದು ಸಡನ್ನಾಗಿ ನನ್ನನ್ನು ಮಾತಾಡೋಕ್ಕೆ ಆಗದೆ ಇರೋ ಥರ ಚೋಕ್ ಮಾಡಿಬಿಡುತ್ತೆ, ಹಿಂಸೆ ಕೊಟ್ಬಿಡುತ್ತೆ ಅಂತ ಹೇಳ್ತಾರೆ. ಈ ಥರದ ಕಂಡೀಷನ್ಗಳಿಗೆ ಪರಿಹಾರ ಹುಡುಕಬೇಕು ಅನ್ನುವಂತಹ ಆಸೆ ತುಂಬ ಜನರ ಮನಸ್ಸಿನಲ್ಲಿ ಇರುತ್ತೆ. ಇದಕ್ಕೆ ನಿರ್ದಿಷ್ಟವಾಗಿ ತುಂಬ ಅಕ್ಯೂಟ್ ಆಗಿದ್ರೆ, ಅಂದರೆ ಗಂಭೀರವಾಗಿ ತುಂಬ ವರ್ಷಗಳಿಂದ ಈ ಸಮಸ್ಯೆಯನ್ನು ನೀವು ಅನುಭವಿಸ್ತಾ ಇದ್ರೆ, ಆಗ ಸೂಕ್ತರ ಸಲಹೆಯನ್ನು ಖಂಡಿತವಾಗಿ ತಗೊಳ್ಳಿ. ಥೆರಪಿಸ್ಟನ್ನು ಅಥವಾ ಬೇಕಾಗಿರುವಂಥ ಯಾವುದಾದ್ರೂ ಆ ಒಂದು ಸಮಸ್ಯೆಗೆ ಸಂಬಂಧಪಟ್ಟ ಫಿಸಿಷಿಯನ್ನ ಅಡ್ವೈಸನ್ನು ತಗೊಳ್ಳಿ. ಆದರೆ ಇದು ಯಾವಾಗಲೂ ಬರೋದಿಲ್ಲ, ಬಿಟ್ಟು ಬಿಟ್ಟು ಬರುತ್ತೆ ಅಥವಾ ಕೆಲವೊಂದು ನಿರ್ದಿಷ್ಟವಾದ ಸಂದರ್ಭದಲ್ಲಿ ಬರುತ್ತೆ. ಈ ಥರ ಸಮಸ್ಯೆ ಇದ್ದು ಇದಕ್ಕೆ ನಾನೇ ಪರಿಹಾರ ಮಾಡ್ಕೊಳ್ಬಹುದಾ ಸಣ್ಣ ಪ್ರಮಾಣದಲ್ಲಿ ಇರೋದ್ರಿಂದ, ಈ ಥರ ಪ್ರಶ್ನೆ ಇದ್ದರೆ ಇವತ್ತಿನ ವಿಡಿಯೋ ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ. ವೀಕ್ಷಕರೇ, ಇಲ್ಲಿ ನಾವು ಈ ಥರದೆಲ್ಲ ಸಮಸ್ಯೆಗಳನ್ನ ನಮ್ಮ ಒಳಗಡೆ ತುಂಬಿಟ್ಕೊಂಡಿದ್ದೀವಿ ಅಂದರೆ ಅರ್ಥ ನಮ್ಮ ದೇಹದಲ್ಲಿ ಒಂದಷ್ಟು ವಿಚಾರಗಳು ಸಹಾಯಕ್ಕೆ ಯಾಚಿಸ್ತಾ ಇದೆ ಅಂತ. ಈಗ ನಮ್ಮನೆ ಡೋರ್ ಬೆಲ್ನ ಯಾರೋ ರಿಂಗ್ ಮಾಡ್ತಾ ಇರ್ತಾರೆ, ಅವರಿಗೆ ಅಟೆನ್ಷನ್ ಕೊಡಬೇಕು, ಯಾರು ಬಂದಿದ್ದಾರೆ ಅಂತ ನೋಡಬೇಕು, ಇಲ್ಲ ಅಂದರೆ ಅವ್ರು ಡೋರ್ ಬೆಲ್ ರಿಂಗ್ ಮಾಡ್ತಾನೆ ಇರ್ತಾರೆ ಅಂತ ನಮಗೆ ಅನ್ಸೋ ಥರ ಎಲ್ಲೋ ಒಂದು ಕಾಲಿಂಗ್, ಒಂದು ಪೇನ್ ರೀತಿಯಲ್ಲಿ, ಅಂದರೆ ಒಂದು ನೋವಿನ ರೀತಿಯಲ್ಲಿ ಏನೋ ಒಂದು ಕೂಗು ಬರ್ತಾ ಇದೆ ಅಂದಮೇಲೆ ಅದು ಸುಮ್ಮನೆ ನಮ್ಮ ಕಲ್ಪನೆಯೋ ಊಹಾಪೋಹವೋ ಅಲ್ಲಿ ಏನೂ ಇಲ್ಲ ಭ್ರಮೆನೋ ಅಂತ ನಾವದನ್ನು ಅಲ್ಲಗಳಿಬಹುದು. ಆದರೆ ದೇಹದ ಒಂದೊಂದು ಅಣು ಅಣುವಲ್ಲೂ ತನ್ನದೇ ಆದ ಕಾನ್ಷಿಯಸ್ನೆಸ್, ತನ್ನದೇ ಆದ ಅರಿವು, ತನ್ನದೇ ಆದ ಮನಸ್ಸು, ತನ್ನದೇ ಆದ ಪ್ರಜ್ಞೆ ಇರಬೇಕಾದ್ರೆ ಸುಮ್ಮನೆ ಏನೋ ಹಿಂಸೆಯನ್ನ ಟೈಮ್ ಪಾಸಿಗೆ ಅಂತ ನಾವು ಟೈಮ್ ಪಾಸ್ ಮಾಡ್ತೀವಲ್ಲ, ಆ ಥರ ಕೊಡೋದಿಲ್ಲ ಅದು. There is some scientific reason why it is calling for help. ಖಂಡಿತ ಯಾವುದೋ ಒಂದು ನಿರ್ದಿಷ್ಟವಾದ ಉದ್ದೇಶ, ಕಾರಣ ಇರುತ್ತೆ. ಅದು ನಿಮಗೆ ಆ ಒಂದು ಮಾಹಿತಿಯನ್ನ ಹೇಳಿ ಆ ಒಂದು ಆರೋಗ್ಯವನ್ನ ಅಥವಾ ಸಮತೋಲನವನ್ನ ಮತ್ತೆ ಪಡ್ಕೊಳ್ಬೇಕು ಅನ್ನುವಂಥ ಆಸೆಯಲ್ಲಿ ಆ ಒಂದು ಕೂಗನ್ನ ನೋವಿನ ರೀತಿಯಲ್ಲೋ ಹಿಂಸೆಯ ರೀತಿಯಲ್ಲೋ ನಿಮ್ಮ ಮುಂದೆ ಹಾಕ್ತಾ ಇರುತ್ತೆ. ಈ ಒಂದು ಕ್ಲೀನಿಂಗ್ ಅಥವಾ ಹೀಲಿಂಗ್ ಅಥವಾ ಚಿಕಿತ್ಸೆ ದೇಹಕ್ಕೆ ಆಗಬೇಕು ಅಥವಾ ದೇಹದ ಮೂಲಕನೇ ಆಗಬೇಕು ಅಂತ ಅನ್ಕೊಂಡ್ರೆ ಅದು ತುಂಬ ತಪ್ಪು. ಯಾಕಂದ್ರೆ ಸುಮಾರು ಸತಿ ಆರೋಗ್ಯವನ್ನು ಸರಿಪಡಿಸುವಂತಹ ವಿಷಯ ಭಾವನೆಗಳ ಮೂಲಕ ಆಗ್ಬೇಕಾಗಿರುತ್ತೆ, ಆಲೋಚನೆಗಳ ಮೂಲಕ ಆಗ್ಬೇಕಾಗಿರುತ್ತೆ, ವಿಚಾರಗಳ ಮೂಲಕ ಆಗ್ಬೇಕಾಗಿರುತ್ತೆ. ಹೌದಲ್ವಾ? ಎಷ್ಟೋ ಸಾರಿ ನಾವೊಂದು ವಿಚಾರ ಚೇಂಜ್ ಮಾಡ್ಕೊಂಡಿದ ತಕ್ಷಣ ನಮ್ಮ ಬಾಡಿಯಲ್ಲಿ ಆ ಒಂದು ಚೇಂಜಸ್ಸು, ಎನರ್ಜಿ ಲೆವೆಲ್ ಬೂಸ್ಟ್ ಆಗೋದು, ಇದೆಲ್ಲ ನಾವು ಎಕ್ಸ್ಪೀರಿಯನ್ಸ್ ಮಾಡಿದೀವಿ ಅಲ್ವಾ? ಎಸ್. ಸೊ ಇವತ್ತು ನಾನು ನಿಮಗೆ ಒಂದು ತುಂಬ ಸಿಂಪಲ್ ಮೆಡಿಟೇಷನ್ ಹೇಳ್ಕೊಡ್ತೀನಿ. ಇನ್ಫ್ಯಾಕ್ಟ್ ಇವತ್ತಿನ ವಿಡಿಯೋ ತುಂಬ ಜನ how do I start meditating, ಹೆಂಗೆ ಶುರು ಮಾಡೋದು, ಈ ಔಷಧ ರಹಿತ ಚಿಕಿತ್ಸೆಯಲ್ಲಿ ಬೇಸಿಕ್ ಮೆಡಿಟೇಷನ್ ಹೇಗೆ ಶುರು ಮಾಡೋದು ಅಂತೆಲ್ಲ ತುಂಬ ಜನ ಪ್ರಶ್ನೆ ಕೇಳ್ತಾರೆ. ಅವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಈ ಒಂದು ಟೆಕ್ನಿಕನ್ನು ಲಕ್ಷಾಂತರ ಜನಕ್ಕೆ ನಾವು ನಮ್ಮ ಸಂಸ್ಥೆಯಲ್ಲಿ ಹೇಳ್ಕೊಟ್ಟಿದ್ದೀವಿ ಇದುವರೆಗೂ. ಇದಕ್ಕೆ ಆನಾಪಾನ ಸತಿ ಮೆಡಿಟೇಷನ್ ಅಂತ ಕರಿತೀವಿ. ಅಂದರೆ ಆನ ಅಂದರೆ ಉಸಿರನ್ನ ತಗೊಳ್ಳೋದು, ಅಪಾನ ಅಂದರೆ ಉಸಿರನ್ನ ಬಿಡೋದು. ಸೊ ಈ ಆನ ಮತ್ತು ಪಾನ ಅಂದರೆ ನೀವು ಉಸಿರು ತಗೊಳ್ಳೋದು ಮತ್ತು ಉಸಿರು ಬಿಡುವ ಆ ಒಂದು ಏನು ಪ್ರಾಸೆಸ್ ಇದೆ ಅದನ್ನ ನೀವು ಕಾನ್ಷಿಯಸ್ ಆಗಿ ಗಮನಿಸುವ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀರಾ. ಎಸ್, ಇದಕ್ಕೆ ನೀವು ಕಾನ್ಷಿಯಸ್ ಬ್ರೀದಿಂಗ್ ಅಂತ ಬೇಕಾದರೂ ಕರಿಬಹುದು. ಸೊ ಒಂದು ಆರಾಮದಾಯಕವಾದ ಒಂದು ಜಾಗದಲ್ಲಿ, ಪ್ರಶಾಂತವಾದ ಜಾಗದಲ್ಲಿ ಸಾಧ್ಯ ಆದರೆ ಆರಾಮವಾಗಿ ಕಾಲುಗಳನ್ನ ಸುಖಾಸನದಲ್ಲಿ ಇರಿಸಿ, ಇಲ್ಲ ನಂಗೆ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ ಅಂದರೆ ಕಾಲುಗಳನ್ನ ಈ ಥರ ಚೇರ್ ಮೇಲೆ ಕೂತು ಕ್ರಾಸ್ ಮಾಡ್ಕೊಳ್ಳಿ. ಹಸ್ತಗಳನ್ನ ನೀವು ಧ್ಯಾನ ಮುದ್ರೆ ಅಥವಾ ಚಿನ್ಮುದ್ರೆಯಲ್ಲಿ ತೊಡೆ ಮೇಲೆ ಇಡಬಹುದು, ಅಥವಾ ಈ ಥರ ಇಂಟರ್ಲಾಕ್ ಮಾಡಿಕೊಂಡು ತೊಡೆ ಮೇಲೆ ಇಟ್ಕೊಂಡು ಆದಷ್ಟು ಬೆನ್ನನ್ನು ನೇರವಾಗಿ ಇಟ್ಕೊಂಡು ಮೃದುವಾಗಿ ಕಣ್ಗಳನ್ನು ಮುಚ್ಚಿ ನಿಮ್ಮ ಸಹಜವಾದ ಅಂದರೆ ತುಂಬ ಜನ ಕಾನ್ಷಿಯಸ್ ಬ್ರೀದಿಂಗ್ ಮಾಡಿ ಇದು ನಿಮ್ಮ ಎನರ್ಜಿ ಲೆವೆಲ್ಗೆ ಹೆಲ್ಪ್ ಆಗುತ್ತೆ, ಅಥವಾ ಎಷ್ಟೋ ಈ ಥರ ನಾನು ಆಗಲೇ ಹೇಳಿದೆ ಎಷ್ಟೋ ಉದಾಹರಣೆಗಳೇನಿದೆ ಆ ಥರದ ಸಮಸ್ಯೆಗಳನ್ನ ರಿಲೀಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂದಾಗ ಅಂತ ಜೋರು ಜೋರಾಗಿ ಮಾಡೋದೆಲ್ಲ ಮಾಡ್ತಾರೆ. ಅಷ್ಟು ಜೋರಾಗೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ನೀವು ಸಹಜವಾಗಿ ಮಾಡ್ತಾ ಇರುವಂಥ ಉಸಿರಾಟವನ್ನು ಜಾಗೃತವಾಗಿ ಗಮನಿಸ್ತಾ ಇದ್ದೀರಾ ಅಷ್ಟೇ. ಸೊ ಆರಾಮಾಗಿ ಕೂತ್ಕೊಂಡು, ನಾನು ಹೇಳಿದ ಭಂಗಿಯಲ್ಲಿ ಆರಾಮಾಗಿ ಕುಳಿತುಕೊಂಡು ನೀವೇನು ನ್ಯಾಚುರಲ್ ಬ್ರೀದಿಂಗ್ ಮಾಡ್ತಾ ಇದ್ದೀರೋ ಜಸ್ಟ್ ಬಿಕಮ್ ಕಾನ್ಷಿಯಸ್, ಅದನ್ನು ಗಮನಿಸೋಕೆ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿ. ಇಲ್ಲಿ ಆಲೋಚನೆಗಳು ನಿಮಗೆ ಕಿರಿಕಿರಿ ಕೊಡುತ್ತೆ, ಮೈಂಡ್ ಫೋಕಸ್ ಆಗೋದೇ ಇಲ್ಲ, ತುಂಬ ನೆಗೆಟಿವ್ ಥಾಟ್ಸ್ ಬರುತ್ತೆ, ಅಯ್ಯೋ ಎದ್ದೇಳ್ಬಿಡೋಣಪ್ಪ ಹೋಗೋಣ ಸಾಕು ಅಂತ ಅನಿಸುತ್ತೆ. ಎಸ್, ಅಷ್ಟೇ ಇಲ್ health, ಅಷ್ಟೇ ಫ್ರಸ್ಟ್ರೇಷನ್, ಅಷ್ಟೇ ರೆಸ್ಟ್ಲೆಸ್ನೆಸ್ ನಿಮ್ಮ ಒಳಗಡೆನೂ ಇದೆ ಅಂತ ಇದಕ್ಕೆ ಅರ್ಥ. ಅಲ್ಲೇ ಸಿಗ್ತಾ ಇದೆ ಪ್ರೂಫ್ ನಿಮಗೆ, ಅರ್ಥ ಆಯ್ತಲ್ಲ? ಸೊ ಎಷ್ಟು ನೀವು ಅದನ್ನು ಗಂಭೀರವಾಗಿ ಮಾಡೋಕೆ ಹೋಗ್ತೀರೋ ಅಷ್ಟೇ ಟೆನ್ಷನ್ ಆಗುತ್ತೆ. ರಿಲ್ಯಾಕ್ಸ್ಡ್ ಆಗಿ ಮಾಡಿ, ಆರಾಮದಾಯಕವಾದ ಒಂದು ಪ್ರಾಸೆಸ್ ಅಂತ ಮಾಡಿ. ಫಸ್ಟ್ ದಿನಾನೇ ನೀವು 100 out of 100 ತಗೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಚೂಚೂರೇ ನೀವು ಬೆಟರ್ ಆಗ್ತಾ ಹೋಗ್ತೀರಾ ಅದರಲ್ಲಿ. ಓಕೆ, ಸೊ ಕಾನ್ಷಿಯಸ್ ಆಗಿ ಬ್ರೀದ್ ಮಾಡ್ತಾ ಹೇಗೆ ಆ ರಿದಮ್ ಆಫ್ ಬ್ರೆತ್ ನಿಧಾನವಾಗ್ತಾ ಇದೆ, ಸಡಿಲ ಆಗ್ತಾ ಇದೆ ಅಂತ ಸೂಕ್ಷ್ಮವಾಗಿ ಗಮನಿಸಿ. ಆ್ಯಂಡ್ ಮ್ಯಾಜಿಕ್ ಏನು ಗೊತ್ತಾ, ನೀವು ಗಮನಿಸೋಕೆ ಶುರು ಮಾಡಿದಾಗ ನಿಮ್ಮ ಬ್ರೆತ್ ಅಂದರೆ ನಿಮ್ಮ ಉಸಿರಾಟ ನಿಧಾನ ಆಗಕ್ಕೆ ಶುರು ಆಗೋಗುತ್ತೆ. ಎಷ್ಟೋ ಜನ ನಾವು ತುಂಬ ಟೆನ್ಷನ್ ಇರೋದ್ರಿಂದ ಶಾರ್ಟ್ ಬ್ರೆತ್ ಮಾಡ್ತಾ ಇರ್ತೀವಿ ಅಂತ ತುಂಬ ಫಾಸ್ಟ್ ಬ್ರೀದಿಂಗ್ ಮಾಡ್ತಾ ಇರ್ತೀವಿ. ಎಷ್ಟೋ ಜನ ಪ್ಯಾನಿಕಲ್ಲಿರೋರು ನೀವು ಬೇಕಾದ್ರೆ ಗಮನಿಸಿ. ಓಕೆ, ಸಮಾಧಾನ ಆದಾಗ ಆಟೋಮೆಟಿಕ್ ಆಗಿ ನಮ್ಮ ಬ್ರೀದಿಂಗ್ ಸ್ಲೋ ಡೌನ್ ಆಗುತ್ತೆ. ಸೊ ಯಾವಾಗ ಈ ಒಂದು ಪ್ರಾಸೆಸ್ಸಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತೀರೋ ಆಗ ಅಸಂಖ್ಯಾತ ಅದ್ಭುತವಾದ ಚೇತರಿಕೆ ಮತ್ತು ಹೀಲಿಂಗ್ ನಿಮ್ಮ ಒಳಗಡೆ ಜಾಗೃತವಾಗುತ್ತೆ. ಪೇನ್ ಬೇರಿಂಗ್ ಕೆಪಾಸಿಟಿ, ಮೊದಲು ಉದಾಹರಣೆ ಕೊಟ್ಟೆ ನೆನಪಿದ್ಯಾ, ನೋವು ತಡ್ಕೊಳಕ್ಕಾಗಲ್ಲ ಅಂತ, ಅದನ್ನ ನಿಮ್ಮ ಮೆದುಳು ಹೆಚ್ಚು ಮಾಡೋಕ್ಕೆ ಶುರು ಮಾಡುತ್ತೆ. ಇದಕ್ಕೆ ನಿರ್ದಿಷ್ಟವಾಗಿ ಯಾವುದೋ ಕೆಮಿಕಲ್ ಅಥವಾ ಬೇರೆ ಏನೋ ನಿಮಗೆ ಎಕ್ಸ್ಟರ್ನಲಿ ಸಹಾಯ ಸಿಗೋದಿಲ್ಲ. ನೀವು ಇದನ್ನು ಮಾಡಿದಾಗ ನಿಮ್ಮ ಮೆದುಳೇ ಯಾವುದೋ ಒಂದು ನೋವು, ಈಗ ಬಿದ್ದಿರೋದು, ಗಾಯ ಆಗಿರೋದು, ಆಪರೇಷನ್ ಆಗಿರೋದು ಅಥವಾ ಉಳುಕಿರೋದು, ಆ ಒಂದು ನೋವಿನ ನೆನಪಿನಿಂದ ಹೊರಬರುವಂಥ ಒಂದು ಎಂಡ್ಯೂರೆನ್ಸ್ ಅಥವಾ ಒಂದು ಸ್ಟ್ರೆಂತ್ ಅದೇ ಕೊಡೋಕೆ ಶುರು ಮಾಡುತ್ತೆ. ಇನ್ನು ಯಾರೋ ವ್ಯಕ್ತಿ ತಮ್ಮ ಸ್ವಭಾವದಿಂದ ನಿಮಗೆ ಹಿಂಸೆ ಕೊಟ್ಟಂತಹ ಒಂದು ಇದು, ಅದು ಕೂಡ ಈ ಒಂದು ಕ್ರಿಯೆಯ ಮೂಲಕ ಬೆಟರ್ ಆಗೋಕೆ, ಆರೋಗ್ಯಕರ ಆಗೋಕೆ, ಅಂದರೆ ಅದರಿಂದ ಹೊರಗಡೆ ಬರೋಕೆ ಬೇಕಾಗುವಂಥ ಇಂಟ್ಯೂಷನ್, ವಿಸ್ಡಮ್ ಮತ್ತು ಅವೇರ್ನೆಸ್, ಅಂದರೆ ಆ ಒಂದು ಅತೀಂದ್ರಿಯ ಶಕ್ತಿಯೂ ಹೌದು, ಬುದ್ಧಿವಂತಿಕೆ ಅಥವಾ ಜಾಣ್ಮೆ ಅಥವಾ ಜ್ಞಾನ ಮತ್ತು ಹೀಲಿಂಗ್ ಎಲ್ಲವನ್ನೂ ದಯಪಾಲಿಸುವ ಪ್ರಯತ್ನವನ್ನು ಮಾಡುತ್ತೆ. ಇದನ್ನ ಬೆಳಗ್ಗೆ ಅಥವಾ ಸಂಜೆ ಮಾಡಿ 5 ನಿಮಿಷದಿಂದ ಶುರು ಮಾಡಿ ನೀವು ಅಟ್ಲೀಸ್ಟ್ ಒಂದು ಮಿನಿಮಮ್ 15-20 ಮಿನಿಟ್ಸ್ ಆದರೂ ಖಂಡಿತ ಮಾಡಬಹುದು. ಪ್ರಯತ್ನ ಮಾಡ್ತೀರಾ ಅಲ್ವಾ? ಎಸ್, ನಾ ಹೇಳಿದ್ದ ಉದಾಹರಣೆಗಳ ಮೇಲೆ ಕೂಡ ಸ್ವಲ್ಪ ಗಮನ ವಹಿಸಿ, ಯಾಕಂದರೆ ಎಷ್ಟೋ ಸಾರಿ ಅದು ಸಮಸ್ಯೆನೇ ಅಲ್ಲ ಅಂತ ಇಗ್ನೋರ್ ಮಾಡಿ ಮತ್ತೆ ಬೇರೆ ದೊಡ್ಡ ಕಾಯಿಲೆಗಳು ಕನ್ವರ್ಟ್ ಆಗೋಗುತ್ತೆ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಔಷಧರಹಿತ ಚಿಕಿತ್ಸೆಯ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಈ ಸಿಂಪಲ್ ಪ್ರಾಕ್ಟೀಸ್ನ ಮಾಡಿ ನಿಮ್ಮ ಅನುಭವನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.